Karnataka ರಾಜ್ಯ ಶ್ರಮಿಕ ಟ್ಯಾಕ್ಸಿ ಚಾಲಕರ ವೇದಿಕೆ ಉದ್ಘಾಟನಾ ಸಮಾರಂಭ ಹಾಗೂ ರಾಜ್ಯ ಪದಾಧಿಕಾರಿಗಳ ಆಯ್ಕೆ ಮತ್ತು ಪದಗ್ರಹಣ ಕಾರ್ಯಕ್ರಮವನ್ನು Chikmagalur ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನುರಿತ ವೈದ್ಯರಾದ ಡಾಕ್ಟರ್ ರಾಮಚರಣ ಅಡ್ಯಂತಾಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಚಾಲಕರು ಶ್ರೀಕೃಷ್ಣ ಪರಮಾತ್ಮ ಇದ್ದ ಹಾಗೆ, ಜೊತೆಗೆ ಹೆಂಡತಿಗಿಂತ ಡ್ರೈವರ್ ಮುಖ್ಯ ಎಂದು ಹೇಳಿದರು.
ಡ್ರೈವರ್ ಅಷ್ಟು ಇಂಪಾರ್ಟೆಂಟು ಈ ಕೃಷ್ಣನ ನಾನು ಹೋಲಿಸಿದ್ದೀನಿ ಒಂದು. ಎರಡನೇದು, ನನಗೆ ಗೊತ್ತಿದ್ದಾಗೆ ನಾನು ಸಣ್ಣ ಹುಡುಗ ಇದ್ದಾಗಿಂದ ನಮ್ಮ ಹತ್ರ ಕಾರಿತ್ತು. ಆವಾಗ ನಮ್ಮ ಡ್ರೈವರ್ ಇದ್ದವನು ಹೇಳ್ತಾ ಇದ್ದ, ಡ್ರೈವರ್ ಅಂತ ಹೇಳಿದರೆ ಹೆಂಡ್ತಿಗಿಂತಲೂ ಇಂಪಾರ್ಟೆಂಟ್ ಅಂತ. ಯಾಕಂದರೆ ನಾವು ಟ್ರಾವೆಲ್ ಮಾಡುವಾಗ ಫಾರ್ ಎಕ್ಸಾಂಪಲ್ ಇಲ್ಲಿಂದ ಬ್ಯಾಂಗ್ಳೂರು ಆವಾಗೆಲ್ಲ ಎಂಟು ಗಂಟೆ ಬೇಕಾಗ್ತಿತ್ತು. ಪರ್ಸನಲಾಗಿ ಏನಿದ್ರೂ ಹೆಂಡತಿ ಇಲ್ಲದೇ ಇದ್ರೂ ಡ್ರೈವರು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಏನು ಬೇಕು ಅವರಿಗೆ, ಟಾಯ್ಲೆಟ್ಗೆ ಹೋಗ್ಬೇಕಾ, ತಿಂಡಿ ಮಾಡಬೇಕಾ, ಸುಸ್ತಾಗಿದ್ದರೆ ಟ್ಯಾಬ್ಲೆಟ್ ಬೇಕಾ, ಇದೆಲ್ಲ ಇದನ್ನೆಲ್ಲ ನಾವು ಅನುಭವಿಸ್ಬಿಟ್ಟು ಅದರಿಂದ ನನಗೆ ಡ್ರೈವರ್ಸ್ ಅಂತ ಹೇಳಿದ್ರೆ ತುಂಬ ರಿಗಾರ್ಡ್ಸ್. ಅವರು ಎಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ತಾರೆ ಅಂದರೆ, ಪ್ರಕಾಶಣ್ಣ ಆಗಲಿ, ನನ್ನ ಸುಮಾರು ಜನ ನಾವು ಡ್ರೈವರ್ಸು, ನಾನೀಗ ಡ್ರೈವ್ ಮಾಡ್ತಾಯಿಲ್ಲ, ಮೊದಲು ನಾನೇ ಡ್ರೈವ್ ಮಾಡ್ತಿದ್ದೆ. ಸುಮಾರು ಈಗೊಂದು ಐದಾರು ವರ್ಷದಿಂದ ಡ್ರೈವಿಂಗ್ ಬಿಟ್ಟಿದ್ದೀನಿ.
ನಾನು ವೃತ್ತಿ ಜೀವನದಲ್ಲಿ ಹಾಲಿನ ಡೈರಿ ವ್ಯಾಪಾರ ಮಾಡ್ತಿದ್ರು ಸಮೇತ ಮೊದಲನೇದಾಗಿ ನಾನು ವೈಟ್ ಬೋರ್ಡು ಒಂದು ಓಮಿನಿ ಕಾರಿತ್ತು. ನಾನು ಅವಾಗ ಬಾಡಿಗೆ ಮಾಡ್ಬೇಕಂತ ಡಿಸೈಡ್ ಮಾಡಿಕೊಂಡು ಫಸ್ಟು ಧರ್ಮಸ್ಥಳದಲ್ಲಿ ಒಂದು ಬಾಡಿಗೆ ಹೋಗಿದ್ದೆ. ನನ್ನ ಜೊತೆ ಮೋಸ್ಟ್ಲಿ ಬೆಂಗಳೂರವ್ರು ಇರ್ಬೋದು. ಕರ್ಕೊಂಡೋದ್ರು. ಇಲ್ಲಿಂದ ಇಷ್ಟು ಓರ್ನಾಡು ಮತ್ತು ಶೃಂಗೇರಿ ಈ ಥರ ಟ್ರಿಪ್ಪೆಲ್ಲ ಮಾಡಿ ಲಾಸ್ಟಿಗೆ ಧರ್ಮಸ್ಥಳದಲ್ಲಿ ಸ್ಟೇ ಆಗಬೇಕಂದ್ರು. ಅವ್ರೇನು ಮಾಡಿದ್ರು, ನಮ್ಮನ್ನ ಕರ್ಕೊಂಡೋದ್ರು. ಅವ್ರ ಪಾಡಿಗೆ ಅವ್ರ ರೂಮಿಗೆ ಹೋದರು. ಲಾಸ್ಟಿಗೆ ಊಟ ಎಲ್ಲ ಒಂದು ಕಡೆಯಿಂದ ಹೋಟ್ಲಲ್ಲಿ ಮಾಡಿದೆ. ಎಷ್ಟು ಹನ್ನೆರಡೂವರೆ ಅಷ್ಟೊತ್ತಿಗೆ ಒಂದು ಊಟ ಮಾಡಿ ಮಲಗಬೇಕಾದ್ರೆ ಎಲ್ಲೂ ಸಹ ಜಾಗನೂ ಸಹ ನನಗೆ ಗುರ್ತು ಮಾಡಿಕೊಡ್ಲಿಲ್ಲ. ಅವಾಗ ಎಲ್ಲಿ ಮಲಗಿದ್ದಂದರೆ, ಹೋಗ್ಬೇಕಾದ್ರೆ ಬೆಡ್ಶೀಟು ಸಮೇತ ನಾನು ತಗೊಂಡೋಗಿರಲಿಲ್ಲ. ಎಲ್ಲಿ ಮಲಗಿದ್ದಂದರೆ ಒಂದು ಓಮಿನಲ್ಲಿ ಕೂತ್ಕೊಂಡು ಮಲಗಿದೆ. ಅಲ್ಲಿ ಸೊಳ್ಳೆಗಳ ಕಾಟ ಆಗಿರ್ಬೋದು, ಎಲ್ಲ ಎಲ್ಲ ಥರದ ಸಹಿಸ್ಕೊಂಡು ಮಲಗಿದಾಗ ಅವಾಗ ಅನಿಸಿದ್ದು ನನಗೆ, ವೃತ್ತಿ ಜೀವನ ಅಂದರೆ ಒಂದು ಡ್ರೈವರ್ ಅಂದ್ರೆ ಆ ವೃತ್ತಿ ಎಷ್ಟು ಕಷ್ಟ ಇದೆ ಅನ್ನೋದ್ರ ಬಗ್ಗೆ ನನಗೆ ಅವಾಗ ಅರಿವಾಗಿದ್ದು. ಅವಾಗ ನಾವು ಮೊದಲನೇದಾಗಿ ಎಲ್ಲಾದರೂ ಅಷ್ಟೇ, ನಮ್ಮ ಆಲ್ಮೋಸ್ಟು ಎಲ್ಲ ಕಾರ್ಯಕ್ರಮಗಳಿದ್ದಾಗ ಸಮೇತ ಪ್ರಕಾಶನ ಆಗಿರ್ಬೋದು, ನಮ್ಮ ಹರೀಶಣ್ಣ ಆಗಿರ್ಬೋದು, ವಿಶ್ವಣ್ಣ ಆಗಿರ್ಬೋದು, ನಮ್ಮ ಜೊತೆ ಯಾವಾಗಲೂ ನಿರಂತರವಾಗಿ ನಿಂತಿರ್ತಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಶ್ರಮಿಕ ಟ್ಯಾಕ್ಸಿ ಚಾಲಕರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಮೂಡಿಗೆರೆ, ಗೌರವಾಧ್ಯಕ್ಷರಾದ ರಾಜು ಮಂಡ್ಯ, ವಾಣಿಜ್ಯ ಬಳಕೆ ವಾಹನ ಸಲಹೆಗಾರರಾದ ಅಮರನಾಥ್, ಪ್ರವೀಣ್ ಪೂಜಾರಿ, ಶೌರ್ಯ, ನಾಗಮ್ಮ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.